ನನ್ನ ಕವನದ ಶೀರ್ಷಿಕೆ ಹೇ ಗಾಂಧಾರಿ. ಮೊಗದಲ್ಲಿ ಚಂದ್ರನ ಬೆಳಕು, ಬದುಕಲ್ಲಿ ಕಗ್ಗತ್ತಲೆ ಆವರಿಸಿದ ಬಂಜನದ ಬಿರುಕು. ನಿನ್ನ ನಡೆಯೇ ಅಚ್ಚರಿ ಗಾಂಧಾರಿ, ನೀನು ಕಣ್ಣಿದ್ದು ಕುರುಡಳಾಗಿದ್ದು ಪತಿಯ ಮೇಲಿನ ಅಂಧ ಪ್ರೇಮಕ್ಕೋ, ಪತಿಯ ಮೇಲಿನ ಅಂಧ ಪ್ರೇಮಕ್ಕೋ, ಪುರುಷ ಜಗಕ್ಕೊಂದು ಮೌನ ಧಿಕ್ಕಾರದ ಆಕ್ರೋಶಕ್ಕೋ, ಪುರುಷ ಜಗಕ್ಕೊಂದು ಮೌನ ಧಿಕ್ಕಾರದ ಆಕ್ರೋಶಕ್ಕೋ. ನಿಜ ಹೇಳು ಗಾಂಧಾರಿ, ಒಮ್ಮೆಯೂ ಚಂದಿರನ ಸುತ್ತ ಚಿತ್ತಾರ ಬರೆಯುವ ಆ ತಾರೆಗಳನ್ನು ನೋಡಬೇಕು ಅನಿಸಲೇ ಇಲ್ಲವೇ, ಅನಿಸಲೇ ಇಲ್ಲವೇ? ಎಲ್ಲವೂ ಇದ್ದು ಏನೂ ಇಲ್ಲದ, ಎಲ್ಲವೂ ಇದ್ದು ಏನೂ ಇಲ್ಲದ ನಿಸ್ತೇಜ ಕೋಮ ಬದುಕು ನಿನ್ನದು, ನಿಸ್ತೇಜ ಕೋಮ ಬದುಕು ನಿನ್ನದು. ನನಗಂತೂ ಬಲು ಸೋಜಿಗ, ನನಗಂತೂ ಬಲು ಸೋಜಿಗ, ಈಗಲೂ ನಿನ್ನ ಪ್ರತಿಮೆಯೇ ಎಂಬಂತೆ, ಈಗಲೂ ನಿನ್ನ ಪ್ರತಿಮೆಯೇ ಎಂಬಂತೆ, ಮಹಾಭಾರತದ ಅಧರ್ಮ ನಾಟಕದ ಕುರುಡು ಸಾಕ್ಷಿಯೇ ನೀನು ಎನ್ನುವಂತೆ, ಮಹಾಭಾರತದ ಅಧರ್ಮ ನಾಟಕದ ಕುರುಡು ಸಾಕ್ಷಿಯೇ ನೀನು ಎನ್ನುವಂತೆ, ನ್ಯಾಯದೇವತೆಯು ಕಣ್ಪಟ್ಟಿ ಕಟ್ಟಿಕೊಂಡು, ನ್ಯಾಯದೇವತೆಯು ಕಣ್ಪಟ್ಟಿ ಕಟ್ಟಿಕೊಂಡು ನಿಂತಿರುವಳು ನಿನ್ನ ಅನುಕರಿಸುತ್ತಾ, ನಿಂತಿರುವಳು ನಿನ್ನ ಅನುಕರಿಸುತ್ತಾ. ಅಚ್ಚರಿ ಗಾಂಧಾರಿ, ರಾಕೆಟ್ ಯುಗದಲ್ಲೂ ಹೆಣ್ಣಿನ ಮನೆ ಅಗದಾಗ, ರಾಕೆಟ್ ಯುಗದಲ್ಲೂ ಹೆಣ್ಣಿನ ಮನ ಅಗೆದಾಗ, ಸಿಕ್ಕ ಪಳೆಯುಳಿಕೆಗಳು, ಸಿಕ್ಕ ಪಳೆಯುಳಿಕೆಗಳು ನಿನ್ನ ತ್ಯಾಗದ ಕತೆ ಸಾರುವ ಕುರುಹುಗಳಂತೆ ಭಾಸವಾಗುತ್ತಿವೆ, ನಿನ್ನ ತ್ಯಾಗದ ಕತೆ ಸಾರುವ ಕುರುಹುಗಳಂತೆ ಭಾಸವಾಗುತ್ತಿವೆ. ಎದುರಲ್ಲೇ ನಡೆದ ದ್ರೌಪದಿಯ ವಿವಸ್ತ್ರ, ಎದುರಲ್ಲೇ ನಡೆದ ದ್ರೌಪದಿಯ ವಿವಸ್ತ್ರ, ತಡೆಯಲಾರದ ಅಬಲೆ ನೀನು ಎಂಬ ಸಿಡುಕು ನನ್ನದು, ತಡೆಯಲಾರದ ಅಬಲೆ ನೀನು ಎಂಬ ಸಿಡುಕು ನನ್ನದು. ಆಧುನಿಕ ವನಿತೆ ನಾನು, ಆಧುನಿಕ ವನಿತೆ ನಾನು, ಎಲ್ಲವನ್ನ ಎದುರಿಸಬಲ್ಲ ಸಬಲೆ, ಎಲ್ಲವನ್ನ ಎದುರಿಸಬಲ್ಲ ಸಬಲೆ, ಆಗಸದಲ್ಲೂ ನಾನು ಸಂಚರಿಸಬಲ್ಲೆ, ಆಗಸದಲ್ಲೂ ನಾನು ಸಂಚರಿಸಬಲ್ಲೆ ಎಂಬ ನನ್ನಿ ಹುಚ್ಚು, ಎಂಬ ನನ್ನಿ ಹುಚ್ಚು, ನಿರ್ಭಯಾಳ ಅಮಾನವೀಯ ಹತ್ಯೆ, ನಿರ್ಭಯಾಳ ಅಮಾನವೀಯ ಹತ್ಯೆ, ಧರ್ಮದ ನೆಲದಲ್ಲಿ ಅಧರ್ಮೀಯನ ತೃಷೆಗೆ ಹೂತು ಹೋದ ಸೌಜನ್ಯಾಳ ಬದುಕು, ಧರ್ಮದ ನೆಲದಲ್ಲಿ ಅಧರ್ಮೀಯನ ತೃಷೆಗೆ ಹೂತು ಹೋದ ಸೌಜನ್ಯಾಳ ಬದುಕು, ಮಣಿಪುರದ ನಾಚಿಕೆಗೇಡಿನ ಕೃತ್ಯ, ಪುಟ್ಟ ಹಸುಳೆಗಳು ರಕ್ಕಸರ ದುಷ್ಕೃತ್ಯಕ್ಕೆ ಬಲಿಯಾಗಿ ಕರುಕಲಾದರು ಕೈಕಟ್ಟಿ ಕುಳಿತು, ಕೈಕಟ್ಟಿ ಕುಳಿತು ಅಸಹಾಯಕಳಾಗಿ ನಾರೋದಿಸುವಾಗ, ಅಸಹಾಯಕಳಾಗಿ ನಾರೋದಿಸುವಾಗ ನೀನು ಕುರುಡಳಾಗಿದ್ದೆ ಸರಿ ಎಂದೆನಿಸಿತು ಗಾಂಧಾರಿ, ನೀನು ಕುರುಡಳಾಗಿದ್ದು ಸರಿ ಎಂದೆನಿಸಿತು ಗಾಂಧಾರಿ. ಹೇ ಗಾಂಧಾರಿ, ನೀನು ಯಾದವ ವಂಶ ನಾಶವಾಗಲಿ ಎಂಬ ಶಾಪ ಹಿಂಪಡೆ, ನೀನು ಯಾದವ ವಂಶ ನಾಶವಾಗಲಿ ಎಂಬ ಶಾಪ ಹಿಂಪಡೆ. ಬೇಕಿದೆ ಕೃಷ್ಣನ ಸಾರಥ್ಯ ಮನುಕುಲಕ್ಕೆ, ಬೇಕಿದೆ ಕೃಷ್ಣನ ಸಾರಥ್ಯ ಮನುಕುಲಕ್ಕೆ, ಅಂತ್ಯವಾಗಬೇಕಿದೆ ಅಧರ್ಮ, ಅಂತ್ಯವಾಗಬೇಕಿದೆ ಅಧರ್ಮ, ಉಳಿಯಬೇಕಿದೆ ಸ್ತ್ರೀ ಧರ್ಮ, ಉಳಿಯಬೇಕಿದೆ ಸ್ತ್ರೀ ಧರ್ಮ. ಅವಕಾಶಕ್ಕಾಗಿ ಧನ್ಯವಾದಗಳು.